ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಹಲವು ಸರ್ಕಾರಿ ಸೇವೆಗಳು ಸ್ಥಗಿತಗೊಳಿಸಿ ಬೇಡಿಕೆಗಳು ಈಡೇರಿಸುವಂತೆ ಗ್ರಾಮಾಡಳಿತ ಅಧಿಕಾರಿಗಳಿಂದ ಮುಷ್ಕರ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಸಾಧನಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸುವಂತೆ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಚಿಟಗುಪ್ಪ ಶಾಖೆ ವತಿಯಿಂದ ಗುರುವಾರ ಅನಿರ್ದಿಷ್ಟ ಅವಧಿಗೆ ಕೆಲಸ ಸ್ಥಗಿತಗೊಳಿಸಿ ಮುಷ್ಕರ ಮಾಡಲಾಯಿತು. ಬಳಿಕ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜಯ್ಯ ಮತ್ತು ತಾಲೂಕು ಉಪಾಧ್ಯಕ್ಷ ರಮೇಶ್ ವಾಲಿಕರ್ ಮಾತನಾಡಿ, ಇಲಾಖೆಯಿಂದ ಸುಮಾರು ಹದಿನೇಳಕ್ಕೂ ಅಧಿಕ ತಂತ್ರಾಂಶಗಳನ್ನು ಮೊಬೈಲ್ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರಿದಂತೆ ಆಗುತ್ತಿದೆ. ಹೀಗಾಗಿ ಈ ತಂತ್ರಾಂಶ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಸಾಧನ, ಲ್ಯಾಪ್ಟಾಪ್, ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳು ಇಲ್ಲದೆ ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆಗಳು ನಡೆಯುತ್ತಿರುತ್ತವೆ. ಮೊಬೈಲ್ ಆ್ಯಪ್ಗಳಲ್ಲಿ ಪ್ರಗತಿ ಸಾಧಿಸಲು ತೀವ್ರ ಸಮಸ್ಯೆಯಾಗಿ ಮಾನಸಿಕ ಹಾಗೂ ದೈಹಿಕ ವ್ಯತಿರಿಕ್ತ ಪರಿಣಾಮ ಬೀರುತ್ತಿವೆ. ಹೀಗಾಗಿ ಸುಗಮ ಸೇವೆಗಾಗಿ ಲ್ಯಾಪ್ಟಾಪ್, ಗೂಗಲ್ ಕ್ರೋಮ್, ಪ್ರಿಂಟರ್, ಸರ್ಕಾರಿ ರಜಾ ದಿನಗಳಂದು ಮೆಮೊ ಕೊಡುವ ಅಧಿಕಾರಿಗಳ ವಿರುದ್ಧ ಕ್ರಮ, ಅಂತರ್ಜಿಲ್ಲಾ ವರ್ಗಾವಣೆ ನಿಯಮ ಹದಿನಾರು ಎ ಉಪಖಂಡ ಎರಡು ಮರು ಸೇರ್ಪಡೆ, ಪತಿ ಪತ್ನಿ ವರ್ಗಾವಣೆ ಪ್ರಕರಣವನ್ನು ಪರಿಗಣಿಸಬೇಕು. ಗ್ರಾಮಾಡಳಿತ ಅಧಿಕಾರಿ ಹುದ್ದೆಯನ್ನು ಆಹಾರ ನಿರೀಕ್ಷಕ ಹುದ್ದೆಗೆ ಪದೋನ್ನತಿ, ಕರ್ತವ್ಯ ನಿರತದಲ್ಲಿ ಮರಣ ಹೊಂದಿದ ಕುಟುಂಬಸ್ಥರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಸೇರಿದಂತೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಎಲ್ಲ ಬಗೆಯ ಸೇವೆಗಳನ್ನು ಸ್ಥಗಿತಗೊಳಿಸಿ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಾಗುತ್ತಿದೆ ಎಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ವಿಠಲ್ ಯಲ್ಬಾ ಸಾಲಿಮಠ್, ಗೌರವಾಧ್ಯಕ್ಷ ರವೀಂದ್ರ ಉಪ್ಪಾರ್, ಕಾನೂನು ಸಲಹೆಗಾರ ಕೆರೆಸಿದ್ದ ಮೊರಟಗಿ, ಕ್ರೀಡಾ ಕಾರ್ಯದರ್ಶಿ ಅಬ್ದುಲ್ ಸಿಎಂ, ಸಂತೋಷ್ ಭಂಗಿ, ರವಿ ಚೌಹಾಣ್, ಮೃತ್ಯುಂಜಯ, ಸುನೀಲ್ ರಾಮಪ್ಪ, ಪುಂಡಲೀಕ್ ವಿಠಲ್, ರಾಧಿಕಾ ಸುವರ್ಣ, ರೇಣುಕಾ ರಾಧಾ ಹಾಗೂ ಗ್ರಾಮ ಸೇವಕ ಸಂಘದ ತಾಲೂಕಾಧ್ಯಕ್ಷ ಸುಧಾಕರ್ ಮಚ್ಕೂರೆ ಸೇರಿದಂತೆ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳು, ಗ್ರಾಮ ಸೇವಕರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರವರ ಸೂಚನೆ ಮೇರೆಗೆ ನಾವು ಇವತ್ತಿನ ದಿನ ಏನು ತಾಲೂಕು ಹಂತದಲ್ಲಿ, ಪ್ರತಿ ತಾಲೂಕು ಹಂತದಲ್ಲಿ ನಾವು ಇವತ್ತಿನ ದಿನ ಒಂದು ಶಾಂತಿಯುತ ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಇದರ ಉದ್ದೇಶ ಏನಂತಂದರೆ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ಏನು ಗ್ರಾಮಾಡಳಿತಾಧಿಕಾರಿ ಮೇಲೆ ಹೇರ್ತಕ್ಕಂಥ ಒತ್ತಡ, ಯಾವುದೇ ಒಂದು ಕೆಲಸಗಳ ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದ ಉಪಕರಣಗಳಿಲ್ಲ, ನಮಗೆ ಸೂಕ್ತವಾದ ಒಂದು ತರಬೇತಿ ನೀಡದೇ ಸೂಕ್ತವಾಗಿ ಒಂದು ತರಬೇತಿ ನೀಡದೆ ಇಮಿಡಿಯೇಟ್ ಕೆಲಸ ಮಾಡು ಅಂತೇಳಿ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವು ಅದ್ರ ಅದ್ರ ಬಗ್ಗೆ ಸೂಕ್ತವಾದ ಒಂದು ಪರಿಕರ ಕೊಟ್ಟಾಗ ಮಾತ್ರ ಅದು ಸಾಧ್ಯ ಅಂತ ಹೇಳುತ್ತಾ, ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಲ್ಲಿ ಇಪ್ಪತ್ತು ವರ್ಷ ಗ್ರಾಮಾಡಳಿತಾಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಮೋಷನ್ ಆಗಿಲ್ಲ ಯಾರಿಗೂ. ಅವರು ಸಹಿತ ಪ್ರಮೋಷನ್ ಆಗದೆ ಹಾಗೇ ಇನ್ನೂ ಸಹಿತ ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿದ್ರು ಸಹಿತ ಪ್ರ ಪದೋನ್ನತಿ ಹೊಂದದೆ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಅಂತರ್ಜ ಅಂತರ ಏನಂತ ಕರಿತೀವಿ ನಾವು, ಅಂತರ ಜಿಲ್ಲಾ ವರ್ಗಾವಣೆ ಸಹಿತ ಆಗಿಲ್ಲ.
ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಒಂದೇ ಡಿಸ್ಟಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸ್ವಂತ ಊರಿಗೆ ಹೋಗಬೇಕಾದ್ರೆ ಸಮಸ್ಯೆ ಆಗ್ತಾ ಇದೆ. ಅಂತರ್ಜ ಅಂತರ್ಜಿಲ್ಲಾ ವರ್ಗಾವಣೆಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಇಲಾಖೆಗೆ ಇದೆ, ನಮ್ಮ ಇಲಾಖೆ ಯಾಕಿಲ್ಲ? ಮಾತೃ ಇಲಾಖೆ ಇದು, ಕಂದಾಯ ಇಲಾಖೆ ಇರಬೇಕಾಗಿತ್ತು. ಅಂತರ್ಜಿಲ್ಲಾ ವರ್ಗಾವಣೆ ಇರಬೇಕು. ನಾವು ಹುಟ್ಟಿದ ಊರಿಗೆ ಹೋಗ್ಬೇಕು, ನಮಗೂ ಆಸೆ ಇರ್ತದೆ ತಂದೆ ತಾಯಿ ನೋಡ್ಬೇಕಂತೇಳಿ. ಹೀಗಾಗಿ ನಮ್ಮ ಅಂತರ್ಜಿಲ್ಲಾ ವರ್ಗಾವಣೆ ಸರ್ಕಾರ ಇಮಿಡಿಯೇಟ್ ಮಾಡಿಕೊಡ್ಬೇಕು. ಜೊತೆಗೆ ನಾವು ಪ್ರತಿದಿನ ಹಳ್ಳಿಗಳಿಗೆ ಭೇಟಿ ನೀಡ್ತಾ ಇದ್ದೀವಿ. ಹಳ್ಳಿಗಳಿಗೆ ಭೇಟಿ ನೀಡಿದಾಗ ನಮ್ಗೆ ಹಳ್ಳಿಗಳಿಗೆ ಕೂತ್ಕೊಳ್ಳೋಕೆ ಜಾಗ ಇರೋದಿಲ್ಲ. ನಾವು ಎಲ್ಲೋ ಹೋಟೆಲ್ಲ ಚೌಡಿ ಹತ್ರ ಕೂತು ಕೆಲಸ ಮಾಡ್ತಾಯಿದ್ದೀವಿ. ಹೀಗಾಗಿ ನಮ್ಗೆ ಹಳ್ಳಿಗಳಿಗೆ ಹೋದಾಗ ನಮ್ಗೆ ಏನು ಮಾಡ್ಬೇಕು, ಸೂಕ್ತವಾದ ಒಂದು ನಮ್ಗೆ ಒಂದು ಕಟ್ಟಡ ಕಟ್ಟಬೇಕು, ಸೂಕ್ತವಾದ ಒಂದು ಉಪಕರಣ ಕೊಡಬೇಕು, ಸೂಕ್ತವಾಗಿ ನಮ್ಗೆ ಕಂಪ್ಯೂಟ್ರ್ ಪರಿಕರ ಕೊಡಬೇಕು. ಅಂದಾಗ ಮಾತ್ರ ನಾವು ಏನು ರಾಜ್ಯ ಇದು ರಾಜ್ಯದ ಜನತೆಗೆ ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ರೈತರಿಗೆ ನಾವು ಸೂಕ್ತವಾದ ತರ ಸೂಕ್ತವಾದ ಏನದ ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಅನುವು ಆಗ್ತದೆ. ಹೀಗಾಗಿ ಇದು ಇವತ್ತಿನ ಹಿಡಿದು ನಾವು ಏನದ ಈ ಅನಿರ್ದಿಷ್ಟಾವಧಿಯನ್ನು ಮುಷ್ಕರವನ್ನು ಹಮ್ಮಿಕೊಂಡಿದ್ದ ಉದ್ದೇಶ, ನಮ್ಮ ಸುಮಾರು ನಮ್ಮ ವಿ ಎಗಳು ಈ ಪ್ರಮೋಷನ ಮತ್ತು ಅಂತರ ಜಿಲ್ಲಾ ವರ್ಗಾವಣೆ ಇರದೇ ಎಷ್ಟೋ ಸಹಿತ ಮಾನಸಿಕ ಕಾಯಿಲೆಯಿಂದ ಡೆತ್ ಆಗಿದ್ದಾರೆ, ಕೌಟುಂಬಿಕ ಕಾಯಿಲೆಯಿಂದ ಡೆತ್ ಆಗಿದ್ದಾರೆ. ಸುಮಾರು ಇತ್ತೀಚೆಗೆ ಹೇಳ್ಬೇಕಂತಂದರೆ ಇದೇ ಒಂದು ವರ್ಷದಲ್ಲಿ ಐವತ್ತು ಜನ ಗ್ರಾಮಾಡಳಿತಾಧಿಕಾರಿಗಳು ತೀರ್ಕೊಂಡಿದ್ದಾರೆ ನಮ್ಮ ರಾಜ್ಯದಲ್ಲಿ. ಇದು ನಾಚಿಕೆಗೇಡ ಸಂಗತಿ ಅಂತ ಹೇಳ್ತೀವಿ ಹೇಳ್ತೀವಿ ನಾವು ಈ ಸಂದರ್ಭದಲ್ಲಿ. ಬರೋ ದಿನಮಾನಗಳಲ್ಲಿ ಇದೇ ನಿಮ್ಮ ಇದೇ ಮುಂದುವರೆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಏನು ಹೇಳ್ತಾರೆ ಅದಕ್ಕೆ ಬದ್ಧರಾಗಿದ್ದೀವಿ ಅಂತ ಹೇಳ್ತೀವಿ. ಬರೋ ದಿನಮಾನಗಳಲ್ಲಿ ಕೆಲಸದಿಂದ ಮುಕ್ತಿ ಕೊಡು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯ ಒಂದು ಸರ್ಕಾರಿ ಒಂದು ರಾಜ್ಯದ ಒಂದು ಏನು ಸದ್ಯಕ್ಕೆ ಸರ್ಕಾರಕ್ಕೆ ನಾವು ಬೇಡ್ಕೊಳ್ತಾ ಇದ್ದೀವಿ. ನಮಗೇನಾದ ಪ್ರತಿಯೊಂದೂ ಸಹಿತ ಗ್ರಾಮಾಡಳಿತಾಧಿಕಾರಿಗಳು ಯಾವುದೇ ಸೌಲಭ್ಯ ಇಲ್ಲದೆ ಪ್ರತಿಯೊಂದನ್ನು ನೀವು ಯೋಜನೆ ತರೋಕ್ಕಿಂತ ಮುಂಚಿತವಾಗಿ ನಮ್ಗೆ ಯಾವ ಕೆಲಸ ಮಾಡಬೇಕಾದ್ರೆ ಒಂದು ತರಬೇತಿ, ಸೂಕ್ತವಾದ ತರಬೇತಿ ಕೊಡ್ರಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದ ಮೂಲಕ ನಾವು ಬೇಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಅಧಿಕಾರಿಗಳ ಸಂಘ ಬೆಂಗಳೂರು ಹಾಗೂ ಗ್ರಾಮಾಡಳಿತದ ಅಧಿಕಾರಿಗಳ ಸಂಘ ಬೀದರ್ ಘಟಕ ಇವರ ವತಿಯಿಂದ ಈ ಒಂದು ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಯೋಗೀಶ್ ನಾಯ್ಕರವರ ಒಂದು ನಿರ್ಣಯದಂತೆ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ದಿನನಿತ್ಯ ಆಗ್ತಕ್ಕಂತಹ ಸಮಸ್ಯೆಗಳ ಕುರಿತು ಮತ್ತು ಅವರು ಉದ್ಯೋಗದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಒಂದು ನಿವಾರಣೆಗೆ ಕುರಿತು ನಾವು ಇಡೀ ರಾಜ್ಯಾದ್ಯಂತ ಇನ್ನೂರ ಮೂವತ್ತೇಳು ತಾಲೂಕು ಕೇಂದ್ರಗಳಲ್ಲಿ ಈ ಒಂದು ಅನಿರ್ದಿಷ್ಟ ಅವಧಿವರೆಗೆ ಮುಷ್ಕರವನ್ನು ಕೈಗೊಂಡಿರ್ತೇವೆ. ಈ ನಿಟ್ಟಿನಲ್ಲಿ ನಮ್ಮವು ಹತ್ತು ಹಲವು ಬೇಡಿಕೆಗಳಿದ್ದಾವೆ. ಈ ಮೊದಲನೇದಾಗಿ ಬೇಡಿಕೆ ಏನಂತಂದರೆ, ನಮ್ಮ ಹುದ್ದೆ ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆ ಗ್ರಾಮ ಮಟ್ಟದಲ್ಲಿ ಇದ್ದು ಒಂದು ಜನರ ಸಮಸ್ಯೆಗಳನ್ನು ಆಲಿಸಿ ರೈತರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಹುದ್ದೆ ಆಗಿರ್ತದೆ. ಈ ಒಂದು ಹುದ್ದೆ ನಿರ್ವಹಿಸಲಿಕ್ಕೆ ನಮಗೆ ಸ್ವಂತವಾಗಿ ಕಚೇರಿ ಕೂಡ ಇರೋದಿಲ್ಲ ಹಾಗೂ ಯಾವುದೇ ರೀತಿಯ ಪರಿಕರಗಳು, ಟೇಬಲ್ ಆಗಲಿ ಕುರ್ಚಿಗಳಾಗಲಿ ನಮಗೆ ನಮ್ಮ ನಮ್ಮ ದಾಖಲೆಗಳನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಯಾವುದೇ ಒಂದು ಅಲ್ಮಾರಿ ಆಗಲಿ ನಮಗೆ ವ್ಯವಸ್ಥೆ ಇರೋದಿಲ್ಲ. ಅದೇ ರೀತಿಯಾಗಿ ಇವತ್ತಿನ ಒಂದು ಈ ವಿದ್ಯಮಾನ ನಮ್ಮ ಮಾಧ್ಯಮದ ಒಂದು ಅತಿಯಾದ ಒತ್ತಡದಲ್ಲಿ ಈ ಹತ್ತು ಹಲವು ಮೊಬೈಲ್ ಆ್ಯಪ್ಗಳನ್ನು ನಮಗೆ ಈ ಒಂದು ಸಂದರ್ಭದಲ್ಲಿ ಸರ್ಕಾರವು ನೀಡಿರ್ತತಿ. ಆ ಆ್ಯಪ್ಗಳಲ್ಲೇ ನಾವು ಕೆಲಸ ಮಾಡಬರ್ತಕ್ಕಂಥ ಅನಿವಾರ್ಯತೆ ಇದೆ. ಹೀಗಾಗಿ ಆ ಆ್ಯಪ್ಗಳನ್ನು ನಿರ್ವಹಿಸಲಿಕ್ಕೆ ನಮಗೆ ಸರ್ಕಾರದಿಂದ ಯಾವುದೇ ರೀತಿಯ ಮೊಬೈಲ್ ವ್ಯವಸ್ಥೆ ಇರುವುದಿಲ್ಲ, ಇಂಟರ್ನೆಟ್ ವ್ಯವಸ್ಥೆ ಇರುವುದಿಲ್ಲ. ಹಾಗೂ ಇನ್ನು ಕೆಲವು ಏನು ನಾವು ದಾಖಲೆಗಳನ್ನು ಸೃಜನೆ ಮಾಡಿ ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಮಗೆ ಯಾವುದೇ ರೀತಿಯ ಕಂಪ್ಯೂಟ್ರು ಮತ್ತು ಪ್ರಿಂಟರ್ಸು, ಸ್ಕ್ಯಾನರ್ಗಳ ವ್ಯವಸ್ಥೆ ಕೂಡ ಇರುವುದಿಲ್ಲ. ಹೀಗಾಗಿ ಪ್ರತಿನಿತ್ಯ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಮೊಬೈಲ್ ಆ್ಯಪ್ ಹಾಗೂ ಪ್ರಿಂಟರ್ ಹಾಗೂ ಕಂಪ್ಯೂಟರ್ ಮತ್ತು ನಮಗೆ ಪರಿಕರಗಳ ಅವಶ್ಯಕತೆ ಹೆಚ್ಚಾನು ಹೆಚ್ಚಾಗಿದೆ. ಈ ಒಂದು ನಿಟ್ಟಿನಲ್ಲಿ ಇವುಗಳನ್ನ ಅತಿ ಶೀಘ್ರದಲ್ಲಿ ಅವರು ಪರಿಹರಿಸಬೇಕು. ಎರಡನೇದಾಗಿ ನಮಗೆ ಯಾವುದೇ ರೀತಿ ಕಟ್ಟಡ ಇಲ್ಲ ಗ್ರಾಮ ಮಟ್ಟದಲ್ಲಿ. ನಾವು ಈಗ ಉದಾಹರಣೆಗೆ ಬೇರೆ ಬೇರೆ ಇಲಾಖೆಗಳಲ್ಲಿ, ಈಗ ಉದಾಹರಣೆಗೆ ಆರೋಗ್ಯ ಇಲಾಖೆಯಲ್ಲಿ ಎ ಎನ್ ಎಮ್ ಅಂತಿರ್ತಾರೆ, ಅವರಿಗೆ ಅಲ್ಲಿ ಒಂದು ಅವ್ರದ್ದು ಹಾಸ್ಪಿಟಲ್ಲು, ಅವ್ರ ಜೊತೆಗೆ ಅವರಿಗೆ ವಸತಿ ಗೃಹ ಕೂಡ ಇದೆ. ಅದೇ ರೀತಿಯಾಗಿ ನಮಗೂ ಕೂಡ ಗ್ರಾಮ ಮಟ್ಟದಲ್ಲಿ ವಸತಿ ಗೃಹ ಕೊಟ್ಟು ನಮಗೊಂದು ಕಚೇರಿ ಕೊಟ್ಟರೆ ನಾವು ಅಲ್ಲೇ ಇದ್ದು ಅಲ್ಲೇ ತ್ವರಿತವಾಗಿ ರೈತರ ಸಮಸ್ಯೆಗಳನ್ನು, ಜನರ ಸಮಸ್ಯೆಗಳನ್ನು ಈ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿರ್ತಕ್ಕಂಥ ಕರ್ತವ್ಯ ಏನಂದರೆ ಹುಟ್ಟಿನಿಂದ ಸಾಯುವವರೆಗೆ ಇರ್ತಕ್ಕಂಥದ್ದು. ಹುಟ್ಟು ಒಬ್ಬ ಮನುಷ್ಯ ಹುಡ್ತಾನಂದರೆ ಅವನಿಗೆ ನಾವು ಬರ್ತ್ ಸರ್ಟಿಫಿಕೇಟ್ ಕೊಡ್ತೀವಿ. ತದನಂತರ ಅವನು ಸಾಯುವವರೆಗೂ ಬರ್ತಕ್ಕಂಥ ಅವನ ಎಲ್ಲ ವಿಷಯಗಳಲ್ಲೂ ನಾವು ಭಾಗಿಯಾಗಿ ಪ್ರಮಾಣ ಪತ್ರಗಳನ್ನ ವಿತರಿಸಿ ಅವನ ಪೂರ್ತಿಯಾಗಿರ್ತಕ್ಕಂಥ ಜೀವನಕ್ಕೆ ನಾವು ಒಂದು ರೀತಿ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತೀವಿ ಅಂತಕ್ಕಂಥ ಮಾತನ್ನು ಈ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಅವನು ಮರಣದವರೆಗೂ, ಅವನ ಮರಣ ನಂತರ ಅವನ ಮರಣದ ಪ್ರಮಾಣ ಪತ್ರವನ್ನು ನಾವೇ ನೀಡ್ತಕ್ಕಂಥ ಒಂದು ಪದ್ಧತಿ ನಾವು ಹಿಂದಿನಿಂದಲೂ ಮಾಡ್ಕೊತ ಬಂದ್ವಿ. ಈಗ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ನಾವು ಅವರಿಗೆ ನಮ್ಮ ರೈತರು ಸಕಾಲದಲ್ಲಿ ಅವರಿಗೆ ಕೆಲಸವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಮೀಟಿಂಗ್ಗಳು, ಈ ಮೊಬೈಲ್ ಆ್ಯಪ್ಗಳು ಇವನ್ನ ನಿರ್ವಹಣೆ ಮಾಡೋದ್ರಲ್ಲೇ ನಮ್ಮ ಪ್ರತಿದಿನದ ಸಮಯ ಹೋಗ್ತಾ ಇದೆ. ಹೀಗಾಗಿ ಈ ಒಂದು ಒತ್ತಡದಲ್ಲಿ ನಾವು ಈ ಟಾರ್ಗೆಟನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಸಡಿಲಗೊಳಿಸ್ಬೇಕು, ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಸಿಗಬೇಕು ಅಂತಕ್ಕಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಅವರು ನಮ್ಮ ಇಡೀ ಗ್ರಾಮ ಆಡಳಿತಾಧಿಕಾರಿಗಳ ಪರವಾಗಿ ಏನು ನಿರ್ಣಯವನ್ನು ಕೈಗೊಳ್ತಾರೋ ಆ ನಿರ್ಣಯದಂತೆ ನಾವು ನಡ್ಕೊಳ್ತೀವಿ ಅಂತಕ್ಕಂಥದ್ದು ನಮ್ಮ ಒಂದು ಸಂಘದ ನಿಲುವಾಗಿರುತ್ತೆ. ನಾವು ನಮ್ಮ ನಮ್ಮ ಬೇಡಿಕೆಗಳೇನಿದ್ದಾವೆ ಇವು ಈಡೇರೋ ಈಡೇರೋವರೆಗೂ ಅವರು ಒಂದು ಬಂದು ಸರ್ಕಾರದ ಪ್ರತಿನಿಧಿಗಳು ಬಂದು ನಮ್ಮ ಸಮಸ್ಯೆಗಳನ್ನ ಆಲಿಸಿ ಅವರು ಏನು ಭರವಸೆ ಕೊಡ್ತಾರೆ ಅದ್ರ ಮೇಲೆ ಆ ಭರವಸೆಗಳು ಏನು ನಮಗೆ ನಮಗೆ ತೃಪ್ತಿ ತಂದರೆ ಆ ಆದೇಶಗಳನ್ನ ಹೊರಡಿಸಿದ್ರೆ ನಾವು ಅವತ್ತಿನಿಂದಲೇ ಕೈ ಬಿಡ್ತೀವಿ. ಇಲ್ಲ ಅಂತಂದರೆ ಅವರು ಸುಳ್ಳು ಹೇಳಿಕೆಗಳನ್ನು, ಸುಳ್ಳು ಭರವಸೆಗಳನ್ನು ನೀಡಿದರೆ ನಾವು ಅನಿರ್ದಿಷ್ಟ ಅವಧಿವರೆಗೂ ಈ ಒಂದು ಮುಷ್ಕರವನ್ನು ಕೈಗೊಳ್ತೀವಿ.